ನೋಡಿರಿ, ನಾ ಹೇಳಿದ್ನಲ್ಲ, ಮತ್ತು ಇವತ್ತು ಫ್ರೆಶ್ ಹೂ ಸಿಕ್ಕು ನೋಡ್ರಿ. ಎಷ್ಟು ಖುಷಿ ಆಗ್ತೈತಿ ಅಂತಂದ್ರೆ ತುಂಬ ಖುಷಿ ಆಗ್ತೈತಿ. ಇಷ್ಟು ಮತ್ತು ಇಷ್ಟ ಸಿಕ್ಕು ರೀ. ಇವನೊಂದಿಷ್ಟು ನಾನು ತಲೆಗೆ ಹಾಕ್ಕೊಂಡು ಹೋಗ್ತೀನಿ ರೀ ಫ್ರೆಶ್ ಅನ್ ಹೂವು. ನೋಡ್ರಿ, ನಿನ್ನೆ ಹಚ್ಚಿದ ಗಿಡ ಎಷ್ಟು ಚಂದ ಹುಟ್ಟಾವ ನೋಡ್ರಿ. ಇದು ಹತ್ತಿ ಬಿಟ್ಟಾವ ಆಲ್ರೆಡಿ. ಎಲ್ಲ ಹತ್ತಿ ನೋಡ್ರಿ ಇದ. ಇದು ಇನ್ನೂ ಹಾಕಿಲ್ಲ. ಸ್ವಲ್ಪ ಕೇರ್ ಮಾಡಿದ್ರು ಸಾಕ್ರಿ ಇವು ಗಿಡಕ್ಕೆ ಹತ್ತಿ ಬಿಡ್ತಾವೆ. ಭಾಳ ಎತ್ತರ ಆಗೈತೆ ಅದು. ಇದು ಬಾಸುಮತಿ ಗಿಡ ರೀ. ಇದು ಇದು ಬಾಸುಮತಿ ಗಿಡ. ನಿನ್ನೆ ಹಚ್ಚಿದ್ನಲ್ಲ ನಿಂಬೆ ಗಿಡ, ಅದು ಹತ್ತೈತಿ ನೋಡ್ರಿ. ಇದು ನಿಂಬೆ ಗಿಡ. ಇದು ಕಾಡು ತುಳಸಿ ಇದು. ಎಲ್ಲರಿಗೂ ನಮಸ್ಕಾರ ಮತ್ತು ಅಸ್ಸಲಾಮ್ ಅಲೈಕುಮ್. ಇವತ್ತು ನಾನು ಒಂದಿಷ್ಟು ಆತ್ಮಸ್ಥೈರ್ಯ ಉಂಟು ಮಾಡುವಂಥ ಒಂದಿಷ್ಟು ಸ್ಪೀಚ್ ಅಥವಾ ಮಾತುಗಳನ್ನು ಅಥವಾ ನನ್ನದೇ ಆದಂಥ ಅನುಭವಗಳನ್ನು ಹೇಳ್ತೀನಿ ರೀ. ಈಗ ತುಂಬ ಅಂದ್ರೆ ತುಂಬ ದುಃಖ ಆಗ್ತಿರ್ತೈತ್ರಿ ಒಮ್ಮೊಮ್ಮೆ ನಮ್ಮ ಜೀವನದೊಳಗೆ ರೀ. ಎಷ್ಟು ದುಃಖ ಆಗ್ತೈತೆ ಅಂದ್ರೆ ನಮ್ಗೆ ಏನು ಜೀವನಾನ ಬೇಡ, ನಮ್ಮ ಜೀವನದೊಳಗೆ ಏನೂ ಇಲ್ಲ ಇಲ್ಲ ಅನ್ನೋ ಥರ ಭಾವನೆ ಬರ್ತಿರ್ತೈತಿ ನಮ್ಗೆ. ಅವಾಗ ನಾವೇನು ತಿಳ್ಕೊಬೇಕ್ರಿ, ನಾವು ಭಯ ಪಡಬಾರ್ದು. ನಮ್ಗೆ ಆ ಭಗವಂತ, ದೇವರು, ಶಿವ ಅಂತೀವಲ್ಲ, ಅವರು ನಮ್ಗೆ ದೋಸ್ತಿ ಮಾಡಕ್ಕೆ ಅಥವಾ ನಮ್ಮ ಫ್ರೆಂಡ್ ಆಗಕ್ಕೆ ಅಥವಾ ನಮ್ಮ ಅತಿ ಸಮೀಪ ಬರಾಕ ದೇವ್ರು ನಮ್ಗೆ ಅಷ್ಟು ಕಷ್ಟ ಕೊಡ್ತಾನೆ ರೀ. ದೇವರ ಸಹವಾಸ ಅಥವಾ ದೇವರ ಫ್ರೆಂಡ್ಶಿಪ್ ಯಾವಾಗ ಆಗ್ತೈತಿ ಅಂತಂದ್ರೆ ನಮ್ಗೆ ಅತಿ ಕಷ್ಟ ಬಂದಾಗ ನಮ್ಗೆ ದೇವ್ರ ಫ್ರೆಂಡ್ಶಿಪ್ ಆಕೈತ್ರಿ. ಫ್ರೆಂಡ್ಶಿಪ್, ದೇವರ ಫ್ರೆಂಡ್ಶಿಪ್ ಆಗೋ ಸಲುವಾಗಿನೇ ಏನೈತೆ ಅಂತಂದ್ರೆ ನಮ್ಗೆ ಅತಿ ಕಷ್ಟ ಬರುತ್ತೆ. ಏನ್ರಿ, ದೇವರು ನಮ್ಮ ಮನಸ್ಸಿನೊಳಗೆ ಏನು ತಳಮಳ ಆಗ್ತೈತಿ, ಪ್ರತಿ ಕ್ಷಣದ ತಳಮಳವನ್ನು ಸಹಿತ ದೇವರು ನಮಗೆ ಗಮನಿಸ್ತಿರ್ತಾನಂತ್ರಿ ದೇವ್ರು. ಹಿಂಗಾಗಿ ನಾವು ನಮ್ಗೇನು ಆದ್ರೆ ದೇವ್ರು ನಮ್ಮ ಕಣ್ಣಿಗೆ ಕಾಣಂಗಿಲ್ಲ ರೀ, ಪ್ರತಿಯೊಬ್ಬರಿಗೂ ಕಾಣಂಗಿಲ್ಲ. ಹಿಂಗಾಗಿ ನಾವೇನು ಮಾಡ್ತೀವಿ, ನಮ್ಗೆ ಯಾರು ನೋಡವಲ್ರು, ನಮ್ಗೆ ಯಾರು ಹೆಲ್ಪ್ ಮಾಡವಲ್ರು. ಆದ್ರೆ ಹೆಂಗ್ರಿ, ಈ ನಮ್ಮ ಜೀವನದೊಳಗೆ ಒಂದು ನಾಟಕ ಪಾತ್ರ ರೀ. ಆಮೇಲೆ ನಾವು ಅತಿ ಮಿಂಚಬೇಕು, ನಾವು ಮೇಲ್ಮಟ್ಟಕ್ಕೆ ಬರಬೇಕು ಅಂತಂದು ನಮಗೆ ಆಸೆ ಇರ್ತೈತಿ ಖರೆ, ಆದ್ರೆ ನಮ್ಗೇನಾಕೈತಿ, ಅವಕಾಶ ಇರಂಗಿಲ್ಲ ರೀ. ಆದ್ರೆ ನಮ್ಮ ಏನರ ನಾವು ಅತಿ ಆಸೆಯಿಂದ ನಾವು ಎಲ್ಲರ್ಕಿಂತ ಹೆಚ್ಚಿಗೆ ಮೇಲ್ಮಟ್ಟಕ್ಕೆ ಬರಬೇಕು, ಎಲ್ಲರ ಮುಂದೆ ನಾವು ತಲೆ ಎತ್ತಿ ನಡಿಬೇಕು, ಎಲ್ಲರಲ್ಲಿ ನಾವು ಸಕ್ಸಸ್ ಆಗಬೇಕು ಅಂತ ನಾವು ಒಂದು ಕ್ಷಣ ನಮ್ಮ ಮನಸ್ಸಿನಲ್ಲಿ ಆಸೆ ಪಟ್ಟಿದ್ದ ಕರೆ ಆತಂದ್ರಿ, ಅಂದಿನಿಂದ ನಮ್ಮ ಪರೀಕ್ಷೆಗಳು ಪ್ರಾರಂಭ ಆಗ್ತಾವ್ರಿ. ದೇವರು ಅದ್ರ ತಕ್ಕಂಗೆ ನಮ್ಗೆ ಪರೀಕ್ಷೆ ಇಡಕ್ಕೆ ಚಾಲು ಮಾಡ್ತಾನೆ ರೀ. ಆ ಪರೀಕ್ಷೆದೊಳಗೆ ನಾವು ಪಾಸಾಗಿ ಪಾಸಾಗಿ ಏನು ಮಾಡ್ತೀವಿ ನಾವು, ಒಂದು ದಿವಸ ಯಾರೂ ಊಹಿಸಲಾರ್ದಷ್ಟು ಮೇಲ್ಮಟ್ಟಕ್ಕೆ ಬರ್ತೀವ್ರಿ ನಾವು. ಇದೇ ದೇವರ ಒಂದು ನಿಯಮ ಆಗೈತ್ರಿ ಭೂಮಿ ಮೇಲೆ. ಯಾಕಂತಂದ್ರೆ ನಾವು ಆಸೆ ಪಡ್ಲಿಕ್ಕಂತಂದ್ರೆ ದೇವ್ರು ಏನೂ ಮಾಡಂಗಿಲ್ರಿ. ಆದ್ರೆ ನಾವು ಏನರ ಆಸೆ ಪಟ್ವಿ, ಮನಸ್ಸಿನ ಕನಸು ಕಂಡ್ವಿ, ಈಗ ಉದಾಹರಣೆಗೆ ಯಾರಾದ್ರೂ ಒಂದು ಉನ್ನತ ವ್ಯಕ್ತಿ ಕಾರ್ನ್ಯಾಗ ಹೋಗ್ತಿರ್ತಾರ, ಒಂದು ಸ್ಟೇಜಿನ ಮೇಲೆ ಅವರು ಏನೋ ಸನ್ಮಾನ ಮಾಡಿಸ್ಕೊಂತಿರ್ತಾರ, ಅವಾಗ ನನ್ನ ನಮ್ಮ ಮನಸ್ಸಿನೊಳಗೆ ಒಂದು ಸಣ್ಣದಾದಂಥ ಒಂದು ಆಸೆ ಹುಟ್ಟತೈತ್ರಿ, ನಾವು ಅವ್ರ ಥರ ಆಗ್ಬೇಕಲ್ಲ ಅಂತ ಒಂದು ಆಸೆ ಹುಟ್ಟತೈತಿ. ಆದ್ರೆ ಆ ಆಸೆಗೆ ದೇವ್ರು ಏನು ಮಾಡ್ತಾನ್ರಿ, ಪ್ರತಿಯೊಂದು ಆಸೆಯನ್ನ ಈಡೇರಿಸೋದೇ ದೇವ್ರ ಕೆಲಸ ರೀ. ಆದ್ರೆ ಅವ ಏಕ್ದಮ್ ಈಡೇರ್ಸಂಗಿಲ್ರಿ ದೇವ್ರು, ಏಕ್ದಮ್ ಈಡೇರ್ಸಂಗಿಲ್ರಿ. ನಾವ್ ಎಂದರ ಒಂದು ಕ್ಷಣ ನಾವು ಏನರ ಒಂದು ಆಸೆ ಪಟ್ವಿ ಅಂದ್ರೆ ಅಂದಿನಿಂದ ನಮ್ಮ ದಿನಚರಿ ಚಾಲೂ ಆಕೈತ್ರಿ. ಕಷ್ಟ ಅನ್ನುವಂಥ ದಿನಚರಿ, ಅವಮಾನ ಅನ್ನುವಂಥ ದಿನಚರಿ, ಆಮೇಲೆ ಶ್ರಮ ಅನ್ನುವಂಥ ದಿನಚರಿ, ಅನಾರೋಗ್ಯ ಅನ್ನುವಂಥ ದಿನಚರಿ, ಎಲ್ಲವನ್ನು ನಮಗೆ ಪರೀಕ್ಷೆ ಮಾಡಿ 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 ದೇವ್ರು ಏನ್ ಮಾಡ್ತಾನ್ರಿ, ನಾವ್ ಏನಂತ ಬಯಸಿರ್ತೀವಲ್ರಿ ಆ ಉತ್ತುಂಗಕ್ಕೆ ನಾವು ಏರೇ ಇರ್ತೀವ್ರಿ. ಇದು ದೇವರ ನಿಯಮ ಮತ್ತು ಜಗತ್ತಿನ ನಿಯಮ ರೀ ಇದು. ಅಬ್ದುಲ್ ಕಲಾಂ ಅವ್ರು ಏನ್ ಹೇಳಿದ್ರಿ, ಕನಸು ಕಾಣಿರಿ ಕನಸು ಕಾಣ್ರಿ ಅಂತ ಹೇಳಿದ್ರಿ ಅವರು. ಯಾವಾಗ ಕನಸು ಕಾಣ್ಬೇಕಂತ ಹೇಳಿದ್ರಿ ಅಂದ್ರೆ ಹಗಲು ಕನಸು ಕಾಣ್ರಿ ಅಂತ ಹೇಳಿದ್ರು ಅವರು. ಮ ರಾತ್ರಿ ಮಲ್ಕೊಂಡಾಗ ಹನ ಕನಸು ಕಾಣೋದಲ್ಲ, ನೀವು ಹಗಲಿ ಕನಸು ಕಾಣ್ರಿ, ಅದನ್ನ ನೀವು ಆ ಕನಸನ್ನ ನನಸು ಆಗೇ ಆಗ್ತೀರಿ ಅಂತ ಹೇಳಿದ್ರಿ. ಅಂದ್ರೆ ನಾವು ಕನಸು ಕಂಡ್ರೆ ಮಾತ್ರ ನಮ್ಮಲ್ಲಿ ಒಂದು ಏನಂತಂದ್ರೆ ಒಂದು ಸಾಧನೆ ಮಾಡಕ್ ಒಂದು ಹುಮ್ಮಸ್ ಬರ್ತೈತಿ. ನಮ್ಮ ಕಡೆ ಕನಸ ಇಲ್ಲ, ನಾವು ಏನು ಕನಸು ಮಾಡ ಕನಸು ಕಾಣುವಂತ ಇಚ್ಛೆನ ಇಲ್ಲ ನಮ್ಗೆ. ಎದ್ವಿ, ಊಟ ಮಾಡಿದ್ವಿ, ಎಲ್ಲೋ ಆ ಕಡೆ ತಿರ್ಗಾಡಿದ್ವಿ, ಅದು ಒಂಥರ ಏನೋ ಎಮ್ಮಿ ಎತ್ತು ಪ್ರಾಣಿಗಳ ಜೀವನ ಆಗ್ಬಿಡ್ತದ್ರಿ ಅದು. ನಮ್ಗೆ ಏನರ ಪ್ರತಿಯೊಬ್ಬರಲ್ಲೂ ಕನಸು ಆಸೆ ಇರ್ತೈತಿ.
ಆ ಆಸೆ ಇರ್ತೈತಿ. ಆದ್ರೆ ಆ ಆಸೆಯನ್ನು ನಾವು ಕನಸಾಗಿ ಪರಿವರ್ತನೆ ಮಾಡಿಕೊಂಡು ಆ ಕನಸು ನನಸಾಗುವಂಗೆ ನಾವೇನು ಮಾಡ್ಬೇಕ್ರಿ, ಪ್ರ ಪ್ರಯತ್ನ ಮಾಡಬೇಕು. ಆ ದೇವರು ಜರೂರ್ ಅದನ್ನು ನಮಗೆ ಕಾಮಯಾಬಿ ಮಾಡೇ ಮಾಡ್ತಾನ್ರಿ. ಇದು ಶತಸಿದ್ಧ ರೀ. ನಮಗೆ ಅವಮಾನಗಳು, ಯಾರೋ ಅವಮಾನ ಮಾಡ್ತಾರೆ ಸುಮ್ಮ ಸುಮ್ಮನೆ ಅಂದ್ರೆ ಅದರ ಅರ್ಥ ಏನ್ರಿ, ನಾವು ಒಂದು ಹೆಜ್ಜೆ ಮೇಲ್ ಹೊಂಟೀವಿ ಅಂತ ತಿಳ್ಕೊಬೇಕ್ರಿ. ನಮ್ಗೆ ಯಾರೋ ಸುಮ್ಮ ಸುಮ್ಮನೆ ಏನು ಮಾಡ್ತಾರಂತಂದ್ರೆ ಹಿಂಸೆ ಕೊಡ್ತಾರ ಅಂತಂದ್ರೆ ನಮಗೆ ದೇವರು ಮೇಲ್ಮಟ್ಟಕ್ಕೆ ಏರ್ಸಾಕ ನಮಗೆ ಏನು ಮಾಡ್ತಾನಂತಂದ್ರೆ ದೇವರು ಆ ಸಣ್ಣ ಸಣ್ಣ ಒಂದು ಚೋಟ್ ಅಂತೀವ್ರಿ ನಾವು, ಅದಕ್ಕೆ ಸಣ್ಣ ಸಣ್ಣ ಚೋಟುಗಳನ್ನು ಕೊಡ್ತಾ ಇರ್ತಾನ್ರಿ. ಈಗ ಹೆಂಗೆ ಉದಾಹರಣೆಗಾಗಿ ಒಂದು ಗಿಡ ಇರ್ತೈತ್ರಿ, ಗಿಡ ನೇರವಾಗಿ ಹೋಗ್ತಿರ್ತೈತಿ ಗಿಡ. ಆ ನೇರವಾಗಿ ಹೋಗ್ತಾ ಇರುವಂಥ ಗಿಡಕ್ಕೆ ಅದಕ್ಕೆ ಏನೂ ಮಾಡ್ಲಿಕ್ಕಂದ್ರೆ ಅದು ಸುಮ್ಮ ಸೀದಾ ಹೋಗ್ತೈತಿ, ಅದು ಅಷ್ಟೇ, ಒಂದೇ ಲೈನ್ ಹೋಗ್ತೈತಿ ಅದು ಗಿಡ. ಅದಕ್ಕೆ ನೀವು ಎಲ್ಲರ ಒಂದು ಕಡೆ ನೀವು ಒಂದು ಒಂದು ಕ್ವಾಲಿ ಕಡೀರಿ, ನೀವು ಒಂದು ಕ್ವಾಲಿ ಕಡಿದ್ರೆ ಮತ್ತೆ ಎರಡು ಕ್ವಾಲಿಯಾಗಿ ಅದು ಹೊರಗೆ ಬರ್ತೈತಿ ಗಿಡ. ಹಂಗೆ ಈ ಮನುಷ್ಯರ ಜೀವನನೂ ಹಂಗೆ ರೀ. ಎಷ್ಟು ನಮಗೆ ಅಡೆತಡೆಗಳು ಬರ್ತಾವಲ್ರಿ ಅಷ್ಟು ನಾವು ಬೆಳಿತೀವ್ರಿ. ಇದು ಗಿಡಕ್ಕೂ ಮತ್ತು ನಮಗೂ ತುಂಬಾ ಸಾಮ್ಯತೆ ಐತ್ರಿ. ಪ್ರಕೃತಿಯೇ ಪ್ರಕೃತಿಯೇ ನಮ್ಮ ಜೀವನದೊಳಗೆ ಸಮ್ಮಿಳಿತ ಆಗ್ಬಿಟ್ಟೈತಿ. ಪ್ರಕೃತಿಯಲ್ಲಿರುವಂಥ ಪ್ರತಿಯೊಂದು ಅಂಶಗಳು ನಮ್ಮ ಜೀವನದೊಳಗೆ ಸಮ್ಮಿಳಿತ ಆಗ್ಯಾವ. ನೋಡ್ರಿ ಬೇಕಾದ್ರೆ ನೀವು ಗಿಡ ಎಷ್ಟು ನೀವು ಗಿಡ ಕಡಿತೀರಲ್ಲ ಅದು ಕೊಂಗ್ಲು ಹೊಡಿತೈತಿ. ಹಾಗೆ ನಮ್ಮ ಜೀವನದೊಳಗೂ ರೀ ಎಷ್ಟು ನಮಗೆ ಅಡೆತಡೆಗಳು ಬರ್ತಾವೆ, ಎಷ್ಟು ನಮಗೆ ಅವಮಾನ ಬರ್ತಾವೆ, ಎಷ್ಟು ನಮಗೆ ಹಿಂಸೆ ಕೊಡ್ತಾರೆ ಜನ, ಅಷ್ಟು ನಾವೇನು ಮಾಡ್ತೀವಿ, ಬೇರೆ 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 ದಾರಿ ಸಿಗ್ತಾವ್ರಿ. ದೇವ್ರು ನಮ್ಗೆ ಬೇರೆ ಬೇರೆ ದಾರಿ ಕೊಡ್ತಾನೆ, ನಮಗೆ ಉತ್ತುಂಗಕ್ಕೆ ಏರ್ತೀವಿ, ನಾವು ಯಾರೂ ಮಾಡ್ಲಾರ್ದಂಥ ಸಾಧನೆ ಮಾಡ್ತೀವಿ. ಆದ್ದರಿಂದ ಮಕ್ಕಳಾದವರು, ಒಂದು ವಯಸ್ಸಿನ ಒಂದು ಹುಡುಗರು ಏನೋ ಏನಪ್ಪಾ ಅಂತಂದ್ರೆ ನಾವು ನಮ್ಗೆ ಯಾರೋ ಬೈದ್ರು, ನಮ್ಗೆ ಅವಮಾನ ಮಾಡಿದ್ರು ಅಂತೇಳಿ ಆತ್ಮಹತ್ಯೆ ಮಾಡೋದಾಗಿರ್ಲಿ, ಮನೆ ಬಿಟ್ಟು ಓಡ್ ಹೋಗೋದಾಗಿರ್ಲಿ, ಏನೂ ಮಾಡಬೇಡ್ರಿ. ಯಾರು ಏನೇ ಮಾಡಿದ್ರು ಸಹಿತ ಅದು ನಮ್ಮ ಒಳ್ಳೇದಕ್ಕೆ. ನಾವು ಏನು ಮಾಡೋನು, ನಿಜವಾಗ್ಲೂ ಹೇಳ್ಬೇಕಂದ್ರಿ ನಾವು ತಪ್ಪ ಮಾಡಿಲ್ಲ, ನಾವು ಅಂಜಬಾರ್ದು. ಯಾರೇ ಬೈದ್ರು ನಾವು ಅಂಜಬಾರ್ದ್ರಿ. ಆಮೇಲೆ ನಾವು ಯಾವಾಗ ಅವಮಾನ ಮಾಡ್ಕೋಬೇಕಂತಂದ್ರೆ ನಾವು ತಪ್ಪು ಮಾಡಿವಿ ಅನ್ನೋದು ಗೊತ್ತಿರ್ತೈತ್ರಿ. ನಾವು ತಪ್ಪು ಮಾಡಿವಿ ಅನ್ನೋದು ಗೊತ್ತಿದ್ದಾಗ ಮಾತ್ರ ನಾ ತಪ್ಪು ಮಾಡಿದೆ ಅಂತೇಳಿ ನಾವು ದೇವ್ರ ಹತ್ರ ಕ್ಷಮೆ ಕೇಳಿದ್ರೆ ಮುಗೀತು. ಆದ್ರೆ ಮನುಷ್ಯರು ನಮಗೆ ನಾವು ಏನೂ ಮಾಡಿದ್ದಿಲ್ಲ, ನಮ್ಗೆ ಅವ್ರು ಬೇದ್ರು ಅಂಥೇಳಿ ಅವಮಾನ ಮಾಡಿಕೊಂಡು ಹಿಂಸೆ ಪಟ್ಕೊಂಡು ಉರುಳು ಹಾಕ್ಕೊಂಡು ಅದೇನು ಮಾಡುವಂಥ ಅವಶ್ಯಕತೆ ಇಲ್ರಿ. ಯಾಕಂದ್ರೆ ನಾ ಏನದೀನಿ ಅನ್ನೋದು ಮೊದ್ಲು ನಮಗೆ ಗೊತ್ತಿರ್ಬೇಕ್ರಿ. ಈಗ ಅನಿಸ್ತಿರ್ತೈತ್ರಿ, ನೋಡು ನಾವು ಏನೂ ಯಾರಿಗೂ ಏನೂ ತೊಂದರೆ ಮಾಡಿದ್ದಿಲ್ಲ, ನಮ್ಗೆ ಹಿಂಗೆಲ್ಲ ಅವಮಾನ ಮಾಡಿದ್ರು, ನಮಗೆಲ್ಲ ಅಶ್ಲೀಲ ಪದ ಬಳಸಿದ್ರು ಅಂಥೇಳಿ ನಾವು ತುಂಬ ನೊಂದ್ಕೊಂತೀವಿ ರೀ. ಆದ್ರೆ ನಾಲಿಗೆಯು ನಮ್ಮ ಕುಲವನ್ನು ಹೇಳಿತು ಅನ್ನೋರ್ ಥರ ರೀ. ಯಾವ್ಯಾವ ಮೆಂಟಲಿಟಿ ಜನ ಇರ್ತಾರಲ್ರಿ, ಅವ್ರವ್ರು ತಮ್ಮದೇ ಥರ ಟ್ರೀಟ್ ಮಾಡಿ ಎದುರಿನವ್ರನ್ನು ಟ್ರೀಟ್ ಮಾಡ್ಕೋತಾರೆ ರೀ. ಮನುಷ್ಯರ ಗುಣ ರೀ ಅದು, ನೀರಿನ ಗುಣ ಅಂತಾರೆ ಮನುಷ್ಯರಿಗೆ, ನೀರಿನ ಗುಣ ಅಂತಾರೆ. ನಾನು ಹೆಂಗೆ ಅದೀನಲ್ಲ ಎದುರಿನವ್ರಿಗೂ ಅದೇ ಥರ ಟ್ರೀಟ್ ಮಾಡ್ತೀನಿ ರೀ. ಇದು ಮನುಷ್ಯನ ಗುಣ. ಹಿಂಗಾಗಿ ಈಗ ನಾ ಯಾರಿಗೋ ರಪ್ಪ ರಪ್ಪ ಬೈದ್ನಿ ಅಂತ ತಿಳ್ಕೊಂಡ್ರೆ ಅವನು ಎದುರಿನವ್ರು ಕೆಟ್ಟರಂಗಿಲ್ರಿ, ನಾನು ಕೆಟ್ಟಿರ್ತೀನಿ. ನಾ ಕೆಟ್ಟಿದ್ದ ಮೇಲೇನೆ ಎದುರಿನವ್ರನ್ನು ಕೆಟ್ಟ ಅಂತ ತಿಳ್ಕೊತೀನಿ ರೀ. ಇದು ಜಗತ್ತಿನ ನಿಯಮ ರೀ. ಮಕ್ಕಳಾದವರು ನಾವು ಎಷ್ಟು ಪ್ಯೂವರ್ ಇದ್ರೂ ನಮ್ಗೆ ಹಿಂಸೆ ಮಾಡ್ತಾರಲ್ಲ ಜನ ಅಂತಂದ್ರೆ ಅದು ನಿಮ್ಮ ಫಾಲ್ಟ್ ಅಲ್ರಿ, ಅವ್ರು ಎದುರಿನವ್ರ ಫಾಲ್ಟ್. ಹಿಂಗಾಗಿ ನಾವೇನು ಮಾಡ್ತೀವಿ, ಸಜ್ಜನರ ಸಂಘವದು ಹೆಜ್ಜೆಯನ್ನು ಸವಿದಂತೆ ಅಂತ ಹೇಳ್ತಾರೆ. ಹಿಂಗಾಗಿ ನಾವು ಆದಷ್ಟು ಒಳ್ಳೆಯ ಜನರ ಒಂದು ಸಹವಾಸ ಮಾಡೋದ್ರಿಂದ ರೀ ನಾವು ಉತ್ತುಂಗಕ್ಕೆ ಏರ್ತೀವಿ. ಈ ದುಷ್ಟ ಜನರ ಸಹವಾಸ ಮಾಡೋದ್ರಿಂದ ನಮ್ಗೆ ಅವಮಾನಗಳೇ ಕಟ್ಟಿಟ್ಟ ಬುತ್ತಿ. ಯಾಕಂದ್ರೆ ಅವರು ಅಜ್ಞಾನ ಇರ್ತೈತಿ ಅವ್ರ ಹತ್ರ, ಅವ್ರಿಗೆ ಯಾರಿಗೆ ಬೇಯ್ಬೇಕು ಯಾರಿಗೆ ಬೇಯಬಾರ್ದು. ಕತ್ತೆಗೇನು ಗೊತ್ತು ಕಸ್ತೂರಿ ಪರಿಮಳ ಅಂತಾರ್ರಿ. ಹಂಗ ಕತ್ತಿಗಳೇ ಕತ್ತಿಗಳೇ ರೀ, ಅವ್ರಿಗೆ ಅರು ಇರಂಗಿಲ್ಲ ಯಾರಿಗೆ ಬೇಯ್ಬೇಕು, ಎಲ್ಲರನ್ನೂ ಒಂದೇ ತಕಡಿಲಿ ತೂಗ್ತಿರ್ತಾರೆ ಆ ಜನ ರೀ. ಹಿಂಗಾಗಿ ಅಂಥ ಜನರಿಂದ ನೀವು ಆದಷ್ಟು ಮಕ್ಕಳಾದವ್ರು, ಅದ್ರೊಳಗೆ ಕಾಲೇಜ್ ಮಕ್ಕಳಾದವರು ದೂರ ಇರಬೇಕು, ಅಥವಾ ಸುಸಂಸ್ಕೃತ ಜನ ದೂರ ಇರಬೇಕು. ಯಾಕಂತಂದ್ರೆ ಒಂದು ಸರಿ ಮಾನಹಾನಿ ಆತಂತಂದ್ರೆ ಅದನ್ನ ಚೇತರಿಸ್ಕೊಳಕ ತುಂಬಾ ದಿನನ ಬೇಕಾಗ್ತೈತ್ರಿ. ಅಷ್ಟೊಂದು ಕೀಳು ಮಟ್ಟದ ಜನ ಅದಾರ ಈಗ. ಆದಷ್ಟು ನಾವೇನ್ ಮಾಡ್ಬೇಕು, ಸುಸಂಸ್ಕೃತ ಜನ ಇದ್ದಲ್ಲಿ, ಒಳ್ಳೆ ವಿಚಾರವಂತರಿದ್ದಲ್ಲಿ ಅವ್ರು ಸಹವಾಸ ಮಾಡಬೇಕು. ಯಾರೂ ಸಿಕ್ಕಿಲ್ಲ ಅಂತಂದ್ರೆ ಅಟ್ಲೀಸ್ಟ್ ಒಬ್ಬಂಟಿಯಾಗಿ ಅಂತೂ ಇರ್ಬೇಕ್ರಿ ನಾವು. ನಾ ಹೇಳಿದ್ನಲ್ರಿ ಮೊನ್ನೊಂದು ಮಾತಿನೊಳಗೆ ಹೇಳಿದ್ ನಾನು, ನಮ್ಗೆ ಯಾರೂ ಸಿಗಲಿಲ್ಲ, ಒಟ್ಟ ಯಾರೂ ನಮ್ಗೆ ಸಿಕ್ಕೇ ಇಲ್ಲ ಅಂತಂದ್ರೆ ಆ ದೇವ್ರಂತೂ ಅದೇ ಅದಾನ್ರಿ ನಮ್ಗೆ ಎಲ್ಲರಿಗಿಂತ ಉತ್ತಮ ಫ್ರೆಂಡ್, ಉತ್ತಮ ಏನಂತಂದ್ರೆ ನಮ್ಮ ಒಂದು ಒಡನಾಡಿ, ನಮ್ಮ ತಂದೆ ತಾಯಿ ಎಲ್ಲ ಸಂಬಂಧಗಳನ್ನು ಮೀರಿದಂಥ ಒಂದು ಶಕ್ತಿ ಐತಿ ಅಲ್ರಿ ಆ ದೇವರ ಶಕ್ತಿ. ಅದರದಂತೂ ಅದರ ಮುಂದಂತೂ ನಾವು ಯಾವ ಒಂದು ಗೆಳೆಯರ ಬೇಕಾಗಿಲ್ಲ, ತಂದೆ ತಾಯಿ ಬೇಕಾಗಿಲ್ಲ. ನಮಗೊಂದು ಏಕಾಂತದಲ್ಲಿ ಆ ದೇವರ ಮುಂದೆ ನಮ್ಮ ಒಂದು ದುಃಖವನ್ನು ಹೇಳ್ಕೊಂಡ್ರೆ ಆ ದೇವರು ನಮ್ಮ ಹೇಳಿದ್ನಲ್ಲ, ನಮ್ಮ ಪ್ರತಿಯೊಂದು ಎದೆ ಹೃದಯ ಬಡಿತದ ಒಂದು ಏನು ಇರ್ತೈತಲ್ಲ ನೋವು ಆ ದೇವ್ರಿಗೆ ಗೊತ್ತಾಕಿರ್ತೈತೆ ಅಂತ್ರಿ. ಆದ್ರೆ ಆ ದೇವರು ಏನ್ ಮಾಡ್ತಾನ, ಈ ಭೂಮಿ ಮೇಲೆ ನಾವು ನಾಟಕ ಪಾತ್ರ ಮಾಡಕ್ ಬಂದೀವಿ. ಆ ನಾಟಕ ಪಾತ್ರವನ್ನು ಅವ್ರವ್ರಿಗೆ ಯಾರ್ಯಾರಿಗೆ ಯಾವ್ಯಾವ ಪಾತ್ರ ಬಂದೈತಿಲ್ಲ ಆ ಪಾತ್ರವನ್ನು ನಾವು ನಿಭಾಯಿಸ್ಬೇಕು. ಅಳುವ ಪಾತ್ರ, ನಗುವ ಪಾತ್ರ, ರಾಜನ ಪಾತ್ರ, ಭಿಕ್ಷುಕಿಯ ಪಾತ್ರ, ಅದನ್ನ ನಾವು ನಿರ್ವಹಣೆ ಮಾಡೇ ಹೋಗ್ಬೇಕ್ರಿ ಭೂಮಿ ಮೇಲೆ. ಹಿಂಗಾಗಿ ನಾವೇನ್ ಮಾಡ್ಬೇಕ್ರಿ, ಇನ್ನೊಬ್ಬರನ್ನ ನೋಡಿ ನಾವು ಬದುಕಬಾರ್ದು. ನಮ್ಮದೇ ಆದಂಥ ಒಂದು ಜೀವನ ಶೈಲಿ ಇರ್ತೈತಿ, ಅದರಲ್ಲೇ ನಾವು ಮುನ್ನುಗ್ಬೇಕಂತ ಹೇಳಿ ನಂದೊಂದು ಮಕ್ಕಳಲ್ಲಿ ನಂದೊಂದು ವಿನಂತಿ ರೀ. ಯಾವುದೇ ಕಾರಣಕ್ಕೂ ತುಂಬಾ ನೀವು ಏನಂತಂದ್ರೆ ನಮ್ಗೆ ಹಿಂಗಂದ್ರು ಹಂಗಂದ್ರಂತೆ ಅವಮಾನ ಮಾಡ್ಕೊಳ್ಳೋದಾಗಿರ್ಲಿ, ಮೂಲಿ ಹಿಡ್ಕೊಂಡು ಕುಂದ್ರದಾಗಿರ್ಲಿ, ಅಳೋದಾಗಿರ್ಲಿ ಮಾಡಬಾರ್ದು. ಎಷ್ಟೇ ಆಗಿರ್ಲಿ ನಾವು ಸರಿ ಅದೀವಲ್ಲ, ನಮ್ಮ ಮನಸ್ಸಿಗೆ ಗೊತ್ತೈತಿ, ನಾವು ಮುನ್ನುಗ್ಬೇಕು ಅಷ್ಟೇ ರೀ. ಇದೊಂದು ಜಗತ್ತಿನ ನಿಯಮ ರೀ.